ಬಹಳ ಒಳ್ಳೆಯದಾಗಿ ಹೇಳಿದ್ರಿ. ಇದು ನನಗೆ ಬಹಳ ದುಃಖ ಬರುವ ತರುವಂಥ ಒಂದು ಸಂಗತಿ. ಮುದ್ದು ಮಗು, ಅದಕ್ಕೆ ಗೊತ್ತಿರೋದು ಖಾಲಿ ಪ್ರೀತಿ ಮಾತ್ರ, ಬೇರೆ ಏನು ಗೊತ್ತಿಲ್ಲ. ಅಂಥ ಮಗು ಯಾಕೆ ಹೀಗೆ ಕ್ರೂರ ಕ್ರೂರಿಯಾಗಿ ತನ್ನದೇ ಸಹಪಾಠಿಗಳನ್ನು, ಅದು ಅಲ್ಲದೆ ನಮ್ಮ ತನ್ನ ಗುರುಗಳನ್ನು, ನಾವೇನೋ ಗುರು ಬ್ರಹ್ಮ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೆಲ್ಲ ಹೇಳ್ ಹೇಳಿಕೊಡ್ತೇವೆ ಮಕ್ಕಳಿಗೆ. ಈಗ ಹೇಳಿಕೊಡೋದಿಲ್ಲ, ಅದು ಹೇಳಿಕೊಟ್ರೆ ನೀವು ಹಿಂದೆ ಹೋದಾಗೆ. ಅದನ್ನೆಲ್ಲ ನಾವು ನಮ್ಮ ಸಂಸ್ಕೃತಿಯಲ್ಲಿ ಅದೆಲ್ಲ ಇತ್ತು. ಗುರು ಆ ಗುರು ದೇವೋಭವ, ಅದನ್ನು ಆ ಅಂತ ಎರಡೂ ಇತ್ತು.
ಭಯ ಭಕ್ತಿ ಎರಡೂ ಇತ್ತು.
ಅಂಥವ್ರನ್ನೇ ಕೊಲ್ಲುವ ಪರಿಸ್ಥಿತಿ ಯಾಕೆ ಬಂತು ಅಂತ ನೀವು ಕೇಳಿದ ಪ್ರಶ್ನೆ ಬಹಳ ಒಳ್ಳೆಯ ಪ್ರಶ್ನೆ. ಈಗ ಏನಾಗಿದೆ ಅಂದರೆ, ನಾವು ಬಹಳ ಮುಂದುವರಿದಿದೆ ಅಂತ ಪಾಶ್ಚಾತ್ಯರು ಎಣಿಸಿಕೊಳ್ತಾರೆ. ನಮಗೆಲ್ಲ ಮನಸ್ಸೆಲ್ಲ ಗೊತ್ತುಂಟು ಮಕ್ಕಳದ್ದು, ನಾವೆಲ್ಲ ತಿಳ್ಕೊಂಡಿದ್ದೇವೆ, ಸೈಕಾಲಜಿ ಗೊತ್ತುಂಟು ಅಂತ ಹೇಳ್ತೇವೆ. ಹಾಗಾಗಿ ಹೊಸ ಹೊಸ ಕಾಯಿಲೆಗಳನ್ನು ಹುಟ್ಟು ಹಾಕಿದ್ದೇವೆ. ಅದರಲ್ಲಿ ಒಂದು ಕಾಯಿಲೆ ಅಂದರೆ ಎ ಡಿ ಎಚ್ ಡಿ ಅಂತ ಹೇಳ್ತಾರೆ. ಅದು ಎ ಡಿ ಎಚ್ ಡಿ ಅಂದರೆ ಶಾ ಮಗು ಶಾಲೆಯಲ್ಲಿ ಮಾಸ್ಟರ್ ಹೇಳಿಕೊಟ್ಟದನ್ನು ಸರಿಯಾಗಿ ಕೇಳದಿದ್ದರೆ, ಅಥವಾ ಕ್ಲಾಸಲ್ಲಿ ಅಟೆಂಟಿವ್ ಆಗಿರದಿದ್ದರೆ, ಅದರ ಅದರ ದೃಷ್ಟಿ ಎಲ್ಲಿಯಾದರೂ ಹೋದರೆ, ಅಥವಾ ಅದೇನೋ ಪ್ರಶ್ನೆ ಕೇಳಿದರೆ, ತುಂಬ ಕಷ್ಟದ ಪ್ರಶ್ನೆ ಕೇಳಿದರೆ ಅದನ್ನು ಕೂಡಲೇ ಸೈಕ್ಯಾಟ್ರಿಸ್ಟ್ ಕಳಿಸ್ತೇವೆ. ಅದಕ್ಕೀಗ ಅಮೇರಿಕಾದಲ್ಲಿ ಸ್ಕೂಲ್ ಕೌನ್ಸಿಲರ್ಸ್ ಅಂತಿದ್ದಾರೆ. ಅವರು ಹೋಗಿ ಮಕ್ಕಳನ್ನು ಮಾತಾಡಿಸಿ, ಯಾವ ಮಗು ಶಾಲೆಯಲ್ಲಿ ತನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾರೆ, ಆ ಮಗುವನ್ನು ಕೂಡಲೇ ಎ ಡಿ ಎಚ್ ಡಿ ಮಾಡ್ತೇವೆ. ಈ ಎ ಡಿ ಎಚ್ ಡಿ ನಾವು ನೋಡಿದರೆ ಮುಂಚೆ ಎಲ್ಲ ಬಹಳ ಬುದ್ಧಿವಂತರೆಲ್ಲರೂ ಎ ಡಿ ಎಚ್ ಡಿ ಅವರೇ. ಯಾರಂದರೆ ಶಾಲೆಯಲ್ಲಿ ಹೇಳಿಕೊಟ್ಟದನ್ನು ಕೇಳಿದರೆ ಅವನು ಹೆಡ್ಡ, ಶಾಲೆಯಲ್ಲಿ ನಾ ಅವನ ಆಲೋಚನೆ ಮಾಡಿದರೆ ಅವನು ಬುದ್ಧಿವಂತ, ಆ ಆಲೋಚನೆ ಮಾಡಿದರೆ ಇವತ್ತು ಎ ಡಿ ಎಚ್ ಡಿ ಆಗ್ತಾನೆ ಅವ. ಹಾಗಾಗಿ ಎ ಡಿ ಎಚ್ ಡಿ ಆದ ಕೂಡಲೇ ಸೈಕ್ಯಾಟ್ರಿಸ್ಟ್ ಕಳಿಸ್ತೇವೆ ನಾವು. ಅಲ್ಲಿ ಹೋದ ಕೂಡಲೇ ಅವರು ಔಷಧಿ ಕೊಡ್ತಾರೆ. ಈಗ ಐವತ್ತ ಒಂದು ಶೂಟಿಂಗ್ ಅಮೆರಿಕದಲ್ಲಿ ಆದದನ್ನು ಐವತ್ತ ಒಂದು ಶೂಟಿಂಗ್ ಅನಲೈಸ್ ಮಾಡ್ತಾರೆ. ಪ್ರತಿ ಮಗು ಕೂಡ ಇಂಥ ಎ ಡಿ ಎಚ್ ಡಿಗೆ ಅಥವಾ ಇನ್ನೊಂದಕ್ಕೆ ಡಿಪ್ರೆಷನ್ಗೆ ಔಷಧಿಯಲ್ಲಿತ್ತು. ಈಗ ಮೂರು ದಿವಸದ ಹಿಂದೆ ಹದಿನೇಳು ಜನರನ್ನು ಕೊಂದ ಒಂದು ಹುಡುಗ ಇದ್ದ ಕ್ಲಾಸ್ನಲ್ಲಿ, ಅವನು ಕೂಡ ಮದ್ದು ತೆಕ್ಕೊಳ್ತಾ ಇದ್ದ.
ಹಾಂ ಹಾಂ
ಇದು ಆ್ಯಕ್ಚುಲಿ ಈ ಹೊಸ ಕಾಯಿಲೆಗಳೆಲ್ಲ ಹೌದು ಪರ್ವರ್ಟ್ ಆಗ್ತಾರೆ.
ಅಂದರೆ ಪರ್ವರ್ಟ್ ಆಗ್ತಾರೆ ಸ್ಕೂಲಿನ ವಾತಾವರಣ ಮತ್ತು ಫ್ರೆಂಡ್ಸ್ನ ಇನ್ಫ್ಲೂಯೆನ್ಸ್ ಆಗುತ್ತೆ ಅವ್ರ ಮೇಲೆ.
ಹೌದು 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 ಈ ಹೌದು. ಅವು ಅಫ್ಕೋರ್ಸ್ ಅಮೆರಿಕದಲ್ಲಿ ಇನ್ನೊಂದು ಸೌಕರ್ಯ ಇದೆ ಅಂದರೆ ಗನ್ ಲಾಬಿ ಭಾಳ, ಯಾರೂ ಕೋವಿ ತೆಕ್ಕೊಳ್ಬೋದು, ಸಣ್ಣ ಮಗು ಕೂಡ ತೆಕ್ಕೊಳ್ಬೋದು. ಅದು ತೆಕ್ಕೊಳ್ಬೇಕು ಅಂತಿಲ್ಲ, ಮನೆಯಲ್ಲಿ ರೆಡಿ ಉಂಟು, ಪ್ರತಿ ಮನೆಯಲ್ಲಿ ಕೋವಿ ಉಂಟು. ತಂದೆ ತಾಯಿದು ಕೋವಿಯನ್ನು ಹಿಡ್ಕೊಂಡು ಬರ್ತೇವೆ ಈ ಮಗು ಶಾಲೆಗೆ. ಅದೀಗ ನಿಧಾನದಲ್ಲಿ ಭಾರತಕ್ಕೆ ಬರ್ತಾ ಅಂತ ನನಗೆ ದುಃಖ.
ಹಾಂ ಹಾಂ
ಒಂದು ವರ್ಷದ ಹಿಂದೆ ಡೆಲ್ಲಿ ಶಾಲೆಯಲ್ಲಿ ಹಾಗೆ ಆಯಿತು, ಮಕ್ಕಳು ಮನೆಯಿಂದ ಕೋವಿ ತಂದು ಕೊಂದರು. ಇಲ್ಲಿ ನಮಗೆ ಗನ್ ಲಾಬಿ ಇಲ್ಲ, ಇಲ್ಲಿ ಕೋವಿ ಭಾಳ ಸುಲಭದಲ್ಲಿ ಸಿಕ್ಕುವುದಿಲ್ಲ. ಆದರೂ ಇಲ್ಲಿ ಕೂಡ ಈಗ ನಾವು ಪಾಶ್ಚಾತ್ಯರ ಹಾಗೆ ಮಕ್ಕಳನ್ನು ಸೈಕ್ಯಾಟ್ರಿಸ್ಟ್ ಕಳಿಸಿ ಔಷಧಿ ಕೊಡಿಸುವ ಪ್ರಯತ್ನ ಮಾಡ್ತೇವೆ. ಒಂದು ನಾವು ನೆನಪಿಟ್ಟುಕೊಳ್ಬೇಕು, ಈ ಎಲ್ಲ ಕಾಯಿಲೆಗಳು ಇದ್ದರೂ ಕೂಡ ಅದು ಇರುವುದು ಮನಸ್ಸಿನಲ್ಲಿ.
ಆದರೆ ಈ ಮನಸ್ಸು ಅಂದರೆ ಮೆದುಳಿನಲ್ಲಿ ಅಥವಾ ಒಂದು ಅಂಗದಲ್ಲಿ ಇಲ್ಲ. ಹಾಗಾಗಿ ನಾವು ಕೆಮಿಕಲ್ ಮದ್ದು ಕೊಟ್ಟು ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಅಂತ ಹೇಳಿದರೆ ನಮ್ಮ ಕಾನ್ಷಿಯಸ್ನೆಸ್, ಅದಕ್ಕೆ ನಮ್ಮ ಕೆಮಿಕಲ್ಸ್ ಹೋಗುವುದಿಲ್ಲ. ಮನಸ್ಸಿಗೂ ಮೆದುಳಿಗೂ ಅಜಗಜಾಂತರ ವ್ಯತ್ಯಾಸ ಉಂಟು. ಮೆದುಳಿನಲ್ಲಿ ಮನಸ್ಸಿಲ್ಲ. ಹಾಗಾಗಿ ಈ ಮನಸ್ಸಿಗೆ ಅಂತ ನಾವು ಕೊಟ್ಟ ಮದ್ದು ಹೋಗಿ ಮೆದುಳನ್ನು ಪರಿವರ್ತ ಪರಿವರ್ತನೆ ಮಾಡ್ತದೆ. ಈ ಬ ಔಷಧಿಗಳೆಲ್ಲ ತೆಕ್ಕೊಂಡ್ರೆ ಅದು ಕೂಡ ಎಸ್ ಎಸ್ ಆರ್ ಐಸ್ ಅಂತ ಹೇಳ್ತೇವೆ ನಾವೀಗ, ಹೊಸ ಔಷಧಿಗಳು. ಇದನ್ನು ಪ್ರತಿ ಮಕ್ಕಳಿಗೆ ಕೊಡ್ತಾರೆ ನಾವು. ಅದನ್ನು ಕೊಟ್ಟರೆ ಆ ಮಗುವಿಗೊಂದು ಆ ಇನ್ನೊಬ್ಬರನ್ನು ನಾವು ಕೊಲ್ಲಬೇಕು, ಆ ಹೋಮಿಸೈಡಲ್ ಟೆಂಡೆನ್ಸಿ ಬರ್ತದೆ. ನಾವು ಈ ದೇಶ ದೇಶನ ಹಾಳು ಮಾಡಬೇಕು, ನಮ್ಮ ನಿಜವಾದ ಏನಿರಬೇಕು, ನಾವೆಲ್ಲರನ್ನು ಪ್ರೀತಿ ಮಾಡಬೇಕು ಅಂತ. ಅದರ ಬದಲಿಗೆ ನಾವು ದ್ವೇಷ ಮಾಡಬೇಕು ಅಂತ ಪರಿವರ್ತನೆ ಆಗ್ತದೆ ಮನಸ್ಸು.
ಇನ್ನೊಂದ್ರೆ ಸಮಾಜಕ್ಕೆ ಎಂಥ ದುಸ್ಥಿತಿ ಅಂತ.
ನೀವು ಹೇಳಿದ್ದನ್ನು ಕೇಳಿ ನನಗೆ ದುಃಖ ಆಗ್ತದೆ. ಶಾಲೆಯಲ್ಲಿ ಜ್ಞಾನಾರ್ಜನೆ ಆಗುವುದಿಲ್ಲ, ಶಾಲೆಯಲ್ಲಿ ನಾವು ಜ್ಞಾನವನ್ನು ಹಾಳು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ತುಂಬ ಕ್ಯೂರಿಯಾಸಿಟಿ ಉಂಟು ಮಕ್ಕಳಾಗಿರುವಾಗ. ನೀವು ನೋಡಿದರೆ ಇಲ್ವೋ, ಮಕ್ಕಳು ಏನೇನೋ ಪ್ರಶ್ನೆ ಕೇಳ್ತಾರೆ, ವಿಪರೀತ ಪ್ರಶ್ನೆ ಕೇಳ್ತಾರೆ, ನಿಸರ್ಗವನ್ನು ನೋಡಿ ಪ್ರಶ್ನೆ ಕೇಳ್ತಾರೆ.
ಹೌದು,
ಶಾಲೆಗೆ ಹೋದರೆ ಎಲ್ಲ ಮಕ್ಕಳು ಒಂದೇ ರೀತಿ ಆಗಬೇಕು, ಎಲ್ಲರನ್ನು ಒಂದೇ ರೀತಿಯಲ್ಲಿ. ಇದು ಈ ಶಾಲೆ ಅಂತ ನಾವು ಹೇಳುವುದನ್ನು ನಾವು ಈಗ ಹೇಳ್ತೇವೆ ರೈಟ್ ಆಫ್ ಎಜುಕೇಷನ್ ಅಂದರೆ ಎಲ್ಲರೂ ಶಾಲೆಗೆ ಹೋಗಬೇಕು ಅಂತ. ಆ ಶಾಲೆಯಲ್ಲಿ ಹೋಗಿ ಏನು ಮಾಡ್ತಾರೆ ಅಂತ ನಾವು ಕೇಳೋದಿಲ್ಲ.
ನಿಜ.
ಶಾಲೆಯಲ್ಲಿ ನಾವು ಏನು ಕಲಿಸೋದು? ಅಮೆರಿಕದ ಪದ್ಧತಿ ಅಥವಾ ಇಂಗ್ಲೆಂಡ್ನ ಪದ್ಧತಿ. ಅಲ್ಲಿ ಹದಿನೆಂಟನೇ ಶತಮಾನದಲ್ಲಿ ವಿದ್ಯಾಭ್ಯಾಸ ಶುರುವಾಯಿತು. ಹದಿನೆಂಟನೇ ಶತಮಾನದಲ್ಲಿ ಅಲ್ಲಿ ಇದು ಎಂಥದ್ದು ಕೇಳೋದು, ಇಂಡಸ್ಟ್ರಿಯಲೈಸೇಷನ್, ಇಂಡಸ್ಟ್ರಿಯಲ್ ರಿವಲ್ಯೂಷನ್, ಈ ಕಂಪೆನಿಗಳೆಲ್ಲ ಬಂದವು. ಅವರಿಗೇನು ಬೇಕು? ಪ್ರಶ್ನೆ ಕೇಳದೆ ಹೇಳಿದ್ದನ್ನು ಹೇಳಿ ಮನಸ್ಸು ಕೆಲಸ ಮಾಡುವ ಜನ ಬೇಕು. ಅದಕ್ಕಾಗಿ ಶಾಲೆಯಲ್ಲಿ ಪ್ರಶ್ನೆ ಕೇಳಬಾರ್ದು, ಅವ್ರು ಹೇಳಿಕೊಟ್ಟದನ್ನು ನಾವು ಕಲಿಬೇಕು. ಎಲ್ಲರೂ ಒಂದೇ ರೀತಿ ಮಾಡೋದು. ಎರಡು ಮನುಷ್ಯ ಒಂದು ರೀತಿ ಇರಲಿಕ್ಕೆ ಸಾಧ್ಯನೇ ಇಲ್ಲ ಲೋಕದಲ್ಲಿ. ಆದರೆ ಶಾಲೆಗೆ ಹೋದರೆ ನೀವು ಒಂದೇ ರೀತಿ ಆಗಬೇಕು. ಈಗ ಒಂದು ಉದಾ
ಆಮೇಲೆ ಮಾರ್ಕ್ಸ್ ಒಂದೇ ಪ್ಯಾರಾಮೀಟರ್ ಫಾರ್ ಸಕ್ಸಸ್ ಆಗಿರಬಾರ್ದು ಅಂತ.
ಹೌದು ಹೌದು. ಮತ್ತು ಶಾಲೆಯಲ್ಲಿ ಏನು ಹೇಳಿಕೊಡ್ತೇವೆ ನಾವು ಅದನ್ನು ಹಾಗೇ ಬಾಯಪಾಠ ಕಲಿಬೇಕು, ಅದನ್ನು ಹಾಗೇ ವಾಂತಿ ಮಾಡಬೇಕು. ಆವಾಗ ನೀವು ಹುಷಾರಂತ. ನೀವೀಗ ಹೇಳಿದಿರಿ ಶಾಲೆಯಲ್ಲಿ ಕಾಂಪಿಟಿಷನ್ ಉಂಟು ಅಂತ. ಕಾಂಪಿಟಿಷನ್ ಹೇಟ್ರೆಡ್ ತರ್ತದೆ. ನಾನು ಅವನಿಗಿಂತ ಒಳ್ಳೆಯದಾಗಬೇಕು, ನಾನು ಫಸ್ಟ್ ರ್ಯಾಂಕ್ ಬರಬೇಕು, ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಪೈಪೋಟಿ. ಪೈಪೋಟಿ ಇನ್ನೊಬ್ಬರ ಹತ್ರ ಮಾಡಬಾರ್ದು, ಅದು ಮೀಡಿಯಾಕ್ರಿಟಿ. ಅವನಿಂದ ನೀವು ಒಳ್ಳೆಯದಂತ ಅಷ್ಟೇ. ಪೈಪೋಟಿ ನಿಮ್ಮ ಹತ್ರ ಮಾಡಬೇಕು.
ಕರೆಕ್ಟ್,
ನಾಳೆ ಕಿಶೋರ್ ಇವತ್ತಿಂದ ಹುಷಾರಾಗಿದ್ದಾರೆ ಅಂದರೆ ಅದು ನಿಜ excellence.
ನಿಜ.
Competing with yourself. ಅಲ್ಲಿ ದ್ವೇಷ ಇಲ್ಲ, ಯಾಕಂದರೆ ನಿಮ್ಮ ಹತ್ರವೇ ನೀವು ಪೈಪೋಟಿ ಮಾಡ್ಕೊಳ್ಳೋದು. ಅಂಥದ್ದನ್ನು ನಾವು ಶಾಲೆಯಲ್ಲಿ ಕಲಿಸ್ಬೇಕೇ ವಿನಃ ಎಲ್ಲರನ್ನೂ ಒಂದು ಮಾಡುವ ಶಾಲೆ ಬೇಡ ನಮಗೆ.
ಎಸ್, ಭಾಳ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ರಿ.
ಅದು ಇದು ನಾವು ಮಾಡಿದ್ದ ಹಾಗೆ ಎಲ್ಲರನ್ನೂ ಒಂದು ಮಾಡುವ ಶಾಲೆ. ಈಗ ನೋಡಿ, ನಾನು ಒಂದು ಉದಾಹರಣೆ ಒಂದು ಉದಾಹರಣೆ ಹೇಳ್ತೇನೆ.
ಒಂದು ನಿಮಿಷ, ಬ್ರೇಕ್ ಬ್ರೇಕ್ ತಗೋ ಬ್ರೇಕ್ ತಗೋ.
ಶಾ ಶಾಲೆಯಲ್ಲಿ ಹೋದ ಓಕೆ.